ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು ಸುಂದರವಾಗಿರುವಂಥ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿದರೆ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದು ಕ್ರಿಸ್ಟಲ್ ಬೀಡ್ಸ್ ಹಾರ, ತುಂಬ ಚೆನ್ನಾಗಿದೆ ನೋಡಿ. ಪದಕ ಅಂದರೂ ಎಷ್ಟು ಮುದ್ದಾಗಿದೆ ಅಲ್ವಾ? ಅದರಲ್ಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ, ಅದು ಅಂತೂ ಎದ್ದು ಬರ್ತಾ ಇದೆ. ಹಾಗೆ ಕೆಳಗಡೆ ಪರ್ಲ್ ಕೂಡ ಕೊಟ್ಟಿದ್ದಾರೆ, ಒಂದು ದಪ್ಪದಾಗಿರುವಂಥ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ಫಿನಿಶಿಂಗು. ಪದಕ ಆದಮೇಲೆ ನಂತರ ಒಂದೊಂದು ಮೋಪನ್ನು ಬಳಸಿದ್ದಾರೆ, ಆ ಕಡೆ ಒಂದು ಈ ಕಡೆ ಒಂದು ಮೋಪ್ ಕೊಟ್ಟು ನಂತರ 10 ಎಳೆ ಕ್ರಿಸ್ಟಲ್ ಬೀಡ್ಸನ್ನು ಬಳಸಿದ್ದಾರೆ ನೋಡಿ. ಇದೊಂಥರ ಲೈಟ್ ಗ್ರೀನ್ ಥರ ಇದೆ. ಹಾಗೆ ಮಧ್ಯದಲ್ಲೂ ಕೂಡ ಮೋಪನ್ನು ಕೊಟ್ಟು ಲಾಸ್ಟಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ಮುದ್ದಾಗಿರುವಂಥ ಕಿವಿ ಓಲೆಗಳು ಬಂದಿದೆ. ಕಿವಿ ಓಲೆಗೆ ಹಿಂದೆ ತಿರ್ಪಾ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಹಿಂದೆ ಎಕ್ಸ್ಟ್ರಾ ದಾರ ಕೊಟ್ಟಿರ್ತೀವಲ್ಲ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ನೆಕ್ಸ್ಟ್ ಡಿಸೈನು 3 ಗ್ರಾಮ್ ಗೋಲ್ಡ್ ಜುಮ್ಕ, ತುಂಬ ಚೆನ್ನಾಗಿದ್ದಾವೆ. ಪುಟ್ ಪುಟ್ಟದಾಗಿದ್ರು ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದಾವೆ ನೋಡ್ಬೋದು. ಇದರಲ್ಲಿ 3 ಕಲರ್ ಬರುತ್ತೆ. ಲೈಟ್ ಗ್ರೀನ್ ಇದೆ, ಮೆರೂನ್ ಇದೆ, ಮತ್ತು ಇನ್ನೊಂದು ಪಿಂಕ್ ಕಲರಲ್ಲಿ ಕೂಡ ಇದೆ, ಅದನ್ನು ಕೂಡ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ನೋಡ್ಬೋದು. ಜುಮ್ಕಕ್ಕೆ ನೋಡಿ ಗೋಲ್ಡ್ ಗುಂಡುಗಳನ್ನು ಫಿನಿಶಿಂಗ್ ಕೊಟ್ಟಿದ್ದಾರೆ. ಹಾಗೆ ಚಿನ್ನಕ್ಕೆ ಯಾವ ಥರ ತಿರುಪ ಬರುತ್ತೆ ಸೇಮ್ ಅದೇ ಥರ ಬರುತ್ತೆ. ಇಲ್ಲಿ ಹಾಕಿಬಿಟ್ಟು ತೋರಿಸ್ತೀವಿ ನೋಡಿ. ಒಂದು ಪಿಂಕ್ ಕಲರ್ ಸ್ಟೋನ್ ಇರುವಂಥ ಜುಮ್ಕವನ್ನು ಹಾಕಿ ತೋರಿಸ್ತಾ ಇದ್ದೀವಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಮುದ್ದಾಗಿದೆ. ಹಾಗೆ ಸ್ಕ್ವಯರ್ ಆಕಾರದಲ್ಲಿ ಸ್ಟೋನ್ ಬಳಸಿದ್ದಾರೆ ನೋಡಿ, ಅದು ಅಂತೂ ಹೈಲೈಟ್ ಆಗಿ ಕಾಣಿಸ್ತಾ ಇದೆ ನೋಡ್ಬೋದು ಯಾವ ಥರ ಬಳಕತೆ ಹಾಕ್ದಾಗ ಅಂತ ಹೇಳ್ಬಿಟ್ಟು. ಇದರಲ್ಲಿ ನೀವು ಯಾವುದೇ ಒಂದು ತೊಗೊಂಡ್ರೂ ಕೂಡ ಇದ್ರ ಬೆಲೆ 350 ರೂಪಾಯಿ ಆಗುತ್ತೆ. ಇದನ್ನು ಹೆಂಗೆ ಆರ್ಡ್ರ್ ಮಾಡಬೇಕಂತಂದರೆ, ಮೊದಲಿಗೆ ನೀವು ಇಷ್ಟವಾದ ಆಭರಣಗಳನ್ನು ಸ್ಕ್ರೀನ್ಶಾಟ್ ಹೊಡಿಬೇಕು. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಇದೆ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ಮುಂಚಿತವಾಗಿ ನೀವು ಆನ್ಲೈನಲ್ಲಿ ಪೇಮೆಂಟ್ ಮಾಡಿಬಿಟ್ಟು ಅದನ್ನು ಸ್ಕ್ರೀನ್ಶಾಟ್ ಕಳಿಸಿ, ನಂತರ ನಿಮ್ಮ address, pin code, phone number ಕಳಿಸಿದ ಮೇಲೆ ನಿಮ್ಗೆ 6 ದಿನದೊಳಗಡೆ ನಿಮ್ಗೆ ಇಷ್ಟವಾದ ಆಭರಣಗಳು ತಲುಪುತ್ತವೆ. ಯಾವುದೇ ಒಂದು ಮೋಸ ಇರೋದಿಲ್ಲ. ನೀವು ಆರಾಮಾಗಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿಬಿಟ್ಟು ನಿಮಗೆ ಇಷ್ಟವಾದ ಆಭರಣಗಳನ್ನು ತಗೋಬೋದು. Next design 2 gram gold necklace, ತುಂಬ ಚೆನ್ನಾಗಿದೆ. ಇದು ಮೆರೂನ್ ಕಲರ್ ಸ್ಟೋನು ಮತ್ತು ವೈಟ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಹಾಗೆ ಕೆಳಗಡೆ ಪದಕಕ್ಕೆ ಪರ್ಲ್ ಕೊಟ್ಟಿದ್ದಾರೆ ನೋಡಿ, ಅದು ಕ್ರೀಮ್ ಕಲರಲ್ಲಿ ಬಂದಿದೆ. ತುಂಬ ಚೆನ್ನಾಗಿದೆ ಡಿಸೈನು. ಇಲ್ಲಿ ಪದಕದಲ್ಲಿ ಮತ್ತು ಕಿವಿ ಓಲೆಗಳಲ್ಲಿ ಏನು ಬಳಸಿದ್ದಾರೆ ನೋಡಿ, ಅವೆಲ್ಲವೂ ಕೂಡ ಏಡಿ ಸ್ಟೋನ್ಗಳಾಗಿರುತ್ತೆ. ಹೈ ಕ್ವಾಲಿಟಿ ಸ್ಟೋನ್ಗಳನ್ನೇ ಕೊಟ್ಟಿರುತ್ತೆ ನೋಡಿ. ತುಂಬ ಚೆನ್ನಾಗಿದೆ ಫಿನಿಶಿಂಗ್ ಮಾತ್ರ. ಇದರಲ್ಲಿ ನಾನು ಪಿಂಕು ಮತ್ತು ಗ್ರೀನ್ ಕಲರ್ ತೋರಿಸಿದ್ದೀನಿ, ಬಟ್ ಇವತ್ತು ರೆಡ್ ಕಲರಲ್ಲಿ ತೋರಿಸ್ತಾ ಇದ್ದೀನಿ. ಇದಕ್ಕೆ 2 ವರ್ಷ ವ್ಯಾರಂಟಿ ಇರುತ್ತೆ. ಸೈಡಲ್ಲಿ ಕೊಟ್ಟಿರುವಂಥ ಪಟ್ಟಿ ಚೈನ್ ಕೂಡ ನೋಡ್ಬೋದು, ಕ್ವಾಲಿಟಿ ಹೇಗಿದೆ ಅಂಥೇಳಿ. ಹಾಗೆ ಆ ಪದಕದ ತಕ್ಕನಂಗೆ ಕಿವಿ ಓಲೆಗಳನ್ನು ಕೊಟ್ಟಿದ್ದೀವಿ. ಕಿವಿ ಓಲೆಗೆ ಹಿಂದೆ ತಿರ್ಪಾ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ.
ಈ ನೆಕ್ಲೆಸ್ಗೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಈ ಮುದ್ದಾಗಿರುವಂಥ ನೆಕ್ಲೆಸ್ ಬೆಲೆ 499 ರುಪೀಸ್ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಅರೆ, ಈ ನೆಕ್ಲೆಸ್ ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸಿಲ್ವರ್ ಕಲರ್ ಪಾಲಿಷನ್ನು ಕೊಟ್ಟಿರ್ತಾರೆ. ಇದು ಬಂದ್ಬಿಟ್ಟು ಶಾರ್ಟ್ ಸ್ಟೋನ್ ನೆಕ್ಲೆಸ್ಸು. ಫಿನಿಶಿಂಗ್ ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಬಳ್ಳಿ ಡಿಸೈನ್ ಬಂದಿದೆ. ಹಾಗೆ ನಾನಿಲ್ಲಿ ಹತ್ತಿರದಿಂದ ಪದಕ ತೋರಿಸ್ತೀನಿ ನೋಡಿ, ಯಾವ ಥರ ಫಿನಿಶಿಂಗ್ ಇದೆ ಅಂತ ಹೇಳ್ಬಿಟ್ಟು. ಒಂದೇ ಒಂದು ಪಿಂಕ್ ಕಲರ್ ಸ್ಟೋನ್ ಬಳಸಿದ್ದಾರೆ ನೋಡಿ, ಅದು ಅಂತೂ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಹಾಗೆ ಇದಕ್ಕೆ ಮುದ್ದಾಗಿರುವಂಥ ಕಿವಿ ಓಲೆಗಳು ಕೂಡ ಕೊಟ್ಟಿದ್ದಾರೆ. ಈ ಪದಕ ಯಾವ ರೀತಿ ಬರುತ್ತೆ ನೋಡಿ, ಸೇಮ್ ಅದೇ ರೀತಿಯೂ ಕಿವಿ ಓಲೆಗಳು ಬಂದಿದೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಏಡಿ ಸ್ಟೋನ್ಗಳೇ ಆಗಿರುತ್ತೆ ನೋಡಿ. ಆ pink stone, white colour stone ಏನಿದೆ ನೋಡಿ, ಅವೆಲ್ಲವೂ ಕೂಡ ಏಡಿ ಸ್ಟೋನ್ಗಳೇ ಆಗಿರುತ್ತೆ. ಹೈ ಕ್ವಾಲಿಟಿ ಸ್ಟೋನ್ಗಳನ್ನೇ ಬಳಸಿರ್ತೀವಿ. ಇನ್ನೊಂದು ವಿಷಯ ಏನಂತಂದರೆ, ಡ್ಯಾಮೇಜ್ ಆದರೆ ನಾವು ವ್ಯಾರಂಟಿ ಕೊಡೋದಿಲ್ಲ, ಕಲರಿಗೆ ಮಾತ್ರ ವ್ಯಾರಂಟಿ ಕೊಡ್ತೀವಿ. ಹಾಗೆ ಇದ್ರ ಬೆಲೆ 450 ರೂಪಾಯಿ ಆಗುತ್ತೆ. ಇದಕ್ಕೆ 2 ವರ್ಷ ವ್ಯಾರಂಟಿ ಕೊಡ್ತೀವಿ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಇದೆ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. Next design 2 gram gold polish ಹವಳದ ಹಾರ ನೋಡಿ. ಇದು ಕೂಡ ಎರಡು ಥರ ಡಿಸೈನ್ ತೋರಿಸ್ತಾ ಇದ್ದೀನಿ. ಒಂದು ರೌಂಡ್ ಆಕಾರದಲ್ಲಿದೆ, ಇನ್ನೊಂದು ಸಿಲಿಂಡರ್ ಆಕಾರದಲ್ಲಿದೆ. ಇದು ಬಂದ್ಬಿಟ್ಟು ಮೂರೆಳೆ ಇದೆ. ಹಾಗೆ ಇದು ಉದ್ದ 24 ಇಂಚ್ವರೆಗೂ ಬರುತ್ತೆ. ನೋಡ್ಬೋದು ಫಿನಿಶಿಂಗ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿರ್ತಾರೆ ನೋಡಿ. ಇದರಲ್ಲಿ ನಿಮ್ಗೆ ಯಾವುದಾದ್ರೂ ತೊಗೋಬೋದು, ರೌಂಡ್ ಆಕಾರದಲ್ಲಿರೋದಾದರೂ ತೊಗೊಳ್ಳಿ, ಇಲ್ಲತ್ತಂದರೆ ಸಿಲಿಂಡ್ರ್ ಆಕಾರದಲ್ಲಿರೋದಾದರೂ ತೊಗೋಬೋದು. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಚೈನ್ ಕೊಟ್ಟಿರ್ತೀವಿ. ಇನ್ನೂ ನಮಗೆ ಲೆಂತ್ ಉದ್ದ ಬೇಕನ್ನೋರು ಹಿಂದೆ ದಾರ ಕೂಡ ಬೇಕಂದರೆ ಕೊಡ್ತೀವಿ. ಅದನ್ನು ಹಾಕ್ಕೊಂಡ್ರೆ ಸ್ವಲ್ಪ ಲೆಂತು ಉದ್ದ ಆಗುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತೇಳ್ಬಿಟ್ಟು. ಇದ್ರ ಬೆಲೆ 399 ರೂಪಾಯಿ ಆಗುತ್ತೆ ಒಂದು ಪೀಸ್ಗೆ. ಹಾಗೆ 2 ಇಯರ್ಸ್ ವ್ಯಾರಂಟಿ ಕೂಡ ಇರುತ್ತೆ. ನೆಕ್ಸ್ಟು ಡಿಸೈನು ಪಂಚಲೋಹದ ಎರಡೆಳೆ ಮಂಗಳಸೂತ್ರ, ತುಂಬ ಚೆನ್ನಾಗಿದೆ. ಇದಕ್ಕೆ ಅಂಜಲಿ ಕಟ್ಟಿಂಗ್ ಅಂತ ಕರೀತಾರೆ. ತುಂಬ ಬೇಡಿಕೆ ಇರುವಂಥ ಚೈನಲ್ಲಿ ಇದು ಒಂದು ಕೂಡ ನೋಡಿ, ತುಂಬ ಚೆನ್ನಾಗಿ ಕೇಳ್ತಾ ಇದ್ದಾರೆ ನಮಗೆ ಅಂಜಲಿ ಕಟ್ಟಿಂಗ್ ಡಿಸೈನ್ ಇರೋದು ತೋರಿಸಿ ಅಂತ ಹೇಳ್ಬಿಟ್ಟು. ನೋಡಿ ಏನು ಮಸ್ತಾಗಿದೆ. ಈ ತಾಳಿ ಡಿಸೈನ್ ಬಂದ್ಬಿಟ್ಟು ಹುಬ್ಳಿ ಕಡೆ ಹಾಕ್ತಾರೆ ನೋಡ್ರಿ, ಆ ತಾಳಿ ಡಿಸೈನೇ ಇದೆ. ಸೇಮ್ ಬಂಗಾರದ ಥರನೇ ಇದೆ ನೋಡ್ಬೋದು. ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಗೋಲ್ಡಲ್ಲಿ ಯಾವ ರೀತಿ ಬರುತ್ತೆ ಅದೇ ರೀತಿ ಕೊಟ್ಟಿದ್ದಾರೆ ನೋಡಿ. ಮಸ್ತ್ ಅಂದ್ರೆ ಮಸ್ತ್ ಐತೆ. ಇದ್ರದ್ದ 30 ಇಂಚ್ವರೆಗೂ ಬರುತ್ತೆ. ಇದ್ರ ಬೆಲೆ 1500 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದಕ್ಕೆ ನಾವು 1 ವರ್ಷ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರ್ ಮತ್ತು ಬಿಸಿನೀರು, ಪರ್ಫ್ಯೂಮ್ಗೆ ಅದು ಎದಕ್ಕೂ ಹಾಕೋಂಗಿಲ್ಲ ರೀ. ಹಾಕಲಿಲ್ಲ ಅಂತಂದರೆ ಎಷ್ಟು ವರ್ಷ ಆದರೂ ಕೂಡ ಬಾಳಿಕೆ ಬರುತ್ತೆ. ನೆಕ್ಸ್ಟು ಡಿಸೈನು ಮುದ್ದಾಗಿರುವಂಥ 2 ಗ್ರಾಮ್ ಗೋಲ್ಡ್ ಪಾಲಿಶ್ ಚೈನು ಮತ್ತು ಏಡಿ ಸ್ಟೋನು ಬಳಸಿ ಮಾಡಿರುವಂಥ ಪದಕ ನೋಡಿ, ತುಂಬ ಚೆನ್ನಾಗಿದೆ. ಮೆರೂನ್ ಕಲರ್ ಸ್ಟೋನ್ ಮೇಲೆ ಒಂದು ಫ್ಲವರ್ ಡಿಸೈನ್ ಕೊಟ್ಟು ಅದರ ಮೇಲೆ ನೋಡ್ಬೋದು ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ಅದು ಅಂತೂ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಹಾಗೆ ಪದಕಕ್ಕೆ 3 ಮುದ್ದಾಗಿರುವಂಥ ಮುತ್ತುಗಳನ್ನು ಕೂಡ ಕೊಟ್ಟಿದ್ದಾರೆ. ಏನು ಮಸ್ತಾಗಿದೆ ಅಂದರೆ ಇದನ್ನು ದೊಡ್ಡವರು ಹಾಕ್ಕೋಬೋದು, ಹಾಗೆ ಚಿಕ್ಕವರು ಕೂಡ ಹಾಕ್ಕೋಬೋದು. ಇದಕ್ಕೆ ನಾವು 2 ವರ್ಷ ವ್ಯಾರಂಟಿ ಕೊಡ್ತೀವಿ. ಇದರ ಬೆಲೆ 299 ರೂಪಾಯಿ ಆಗುತ್ತೆ. ಜಸ್ಟ್ 299 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಕ್ವಾಲಿಟಿ ನೋಡ್ರಿ ಏನು ಮಸ್ತಾಗಿದೆ ಅಂತ ಹೇಳ್ಬಿಟ್ಟು. ಚೈನ್ ಕ್ವಾಲಿಟಿ ನೋಡ್ಬೋದು. ಚೈನ್ ಮಧ್ಯದಲ್ಲಿ ಒಂದೊಂದು ಗೋಲ್ಡ್ ಗುಂಡು ಹಾಕಿದ್ದಾರೆ. ಇದ್ರದ್ದು 18 ಇಂಚ್ವರೆಗೂ ಬರುತ್ತೆ. ತುಂಬ ಚೆನ್ನಾಗಿ ಫಿನಿಶಿಂಗ್ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. Next design 3 gram gold polish ಕೊಟ್ಟಿರುವಂಥ ಒಂದು ಮುದ್ದಾಗಿರುವಂಥ ಶಾರ್ಟ್ ನೆಕ್ಲೆಸ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಇದನ್ನು ಇವಾಗ ಗೋಲ್ಡಲ್ಲಿ ಡಿಸೈನ್ ಮಾಡಿಸ್ಬೇಕಂದ್ರೆ ಏನಿಲ್ಲ ಅಂತಂದರೂ ಒಂದು 25 ಗ್ರಾಮ್ ಆದರೂ ಬೇಕಾಗುತ್ತೆ ನೋಡಿ. ಅಷ್ಟು ತೊಗೊಳಕ್ಕಂತೂ ಆಗಲ್ಲ ಅನ್ನೋರು ಈ ಥರ ಮುದ್ದಾಗಿರುವಂಥ ನೀವು ನೆಕ್ಲೆಸನ್ನು ತಗೋಬೋದು. ಇದಕ್ಕೆ 5 ವರ್ಷ ವ್ಯಾರಂಟಿ ಇರುತ್ತೆ. ನೀವೇನು ಇದನ್ನು ಡೈಲಿ ಹಾಕೋದಿಲ್ಲ ಅಲ್ವಾ, ಎಲ್ಲಾದರೂ ಹೋದರೆ ಹಾಕಿರ್ತೀರ ಅಂದರೆ ನಿಮ್ಗೆ ಎಷ್ಟು ದಿನ ಆದರೂ ಕೂಡ ಬಾಳಿಕೆ ಬರುತ್ತೆ. ಆದರೆ ಸೋಪ್ ಪೌಡ್ರು ಮತ್ತು ಬಿಸಿನೀರು ಪರ್ಫ್ಯೂಮ್ಗದು ಹಾಕಕ್ಕೆ ಹೋಗಬಾರ್ದು ರೀ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ. ಫಸ್ಟ್ ಕ್ವಾಲಿಟಿ ನೆಕ್ಲೆಸ್ ಆಗಿರುತ್ತೆ ನೋಡಿ. ಅಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಕುಂದನ್ ಸ್ಟೋನ್ಗಳೇ ಆಗಿರುತ್ತೆ ನೋಡಿ. ಫಿನಿಶಿಂಗ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತುಂಬ ಸುಂದರವಾಗಿದೆ. ಅಲ್ಲಿ ಪದಕದ ಕೆಳಗಡೆ ನೋಡ್ಬೋದು, ಗ್ರೀನ್ ಕಲರು ಮತ್ತು ಮೆರೂನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ ನೋಡಿ. ನಮಗೆ ಕ್ರಿಸ್ಟಲ್ ಬೀಡ್ಸ್ ಬೇಡ, ಗೋಲ್ಡ್ ಗುಂಡಿರುವಂಥ ನೆಕ್ಲೆಸ್ಸೇ ಬೇಕಂದರೂ ಕೂಡ ಅದು ಕೂಡ ಇದೆ. ನೀವು ಯಾವುದಾದ್ರೂ ತಗೋಬೋದು. ನೆಕ್ಸ್ಟು ಡಿಸೈನು ಪಂಚಲೋಹದ ಕಿವಿಯೋಲೆಗಳು. ಇದಕ್ಕೆ ಅಜ್ಜಿ ಕಿವಿಯೋಲೆಗಳಂತಲೂ ಕರೀತಾರೆ, ಹಾಗೆ ಗಟ್ಟಿ ಕಿವಿಯೋಲೆಗಳಂತಲೂ ಕರೀತಾರೆ. ನಾನಿಲ್ಲಿ ಒಂದು ಓಲೆನ ತೆಗೆದ್ಬಿಟ್ಟು ತೋರಿಸ್ತೀನಿ ನೋಡಿ, ಯಾವ ಥರ ದಪ್ಪ ಇದೆ, ಫಿನಿಶಿಂಗ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಒಂದು ಸ್ಟೋನ್ ಕೊಟ್ಟರೆ ಸುತ್ತಲೂ ಮುತ್ತುಗಳನ್ನು ಕೊಟ್ಟು ಅದ್ರ ಸುತ್ತಲೂ ಕೂಡ ಸ್ಟೋನನ್ನು ಬಾಸಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ಇದು ಹಾಕ್ಕೊಂಡಾಗ. ಹಾಗೆ ಇದಕ್ಕೆ ಹಿಂದೆ ತಿರ್ಪ ಸ್ವಲ್ಪ ದಪ್ಪ ಇರುತ್ತೆ ನೋಡಿ, ಎಷ್ಟು ದಪ್ಪ ಸೈಜಲ್ಲಿದೆ ನೋಡ್ಬೋದು. ತುಂಬ ಚೆನ್ನಾಗಿದೆ ರೀ ಕ್ವಾಲಿಟಿ. ಇವಾಗ ನಾನು 1 ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುವಂಥ ಕಿವಿಯೋಲೆಗಳನ್ನು ಕೂಡ ತೋರಿಸ್ತೀನಿ ನೋಡಿ. ಇದಕ್ಕೆ ಇದಕ್ಕೆ ವ್ಯತ್ಯಾಸ ನೋಡ್ಬೋದು ನೀವು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಪಂಚಲೋದು ಒಂಥರ ಇದ್ದರೆ ಇದು 1 ಗ್ರಾಮ್ ಗೋಲ್ಡ್ ಪಾಲಿಶ್ ಆಗಿರುತ್ತೆ ನೋಡಿ. ಇದೊಂಥರ ಫಿನಿಶಿಂಗ್ ಇದೆ. ಇದು ಸ್ವಲ್ಪ ದೊಡ್ಡ ಸೈಜ್ ಇದೆ, ಆದರೆ ಕಡಿಮೆ ರೇಟ್ ಇದೆ ಇದು. ಯಾಕಂದರೆ 1 ಗ್ರಾಮ್ ಅಲ್ವಾ, ಅದಕ್ಕೆ ಕಡಿಮೆ ರೇಟ್ ಇರುತ್ತೆ. ಇದು ಪಂಚಲೋಹ ಆಗಿರೋದ್ರಿಂದ ಇದ್ರ ಬೆಲೆ 600 ರೂಪಾಯಿ ಆಗುತ್ತೆ ಒಂದು ಜೊತೆಗೆ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. Next design 2 gram gold necklace ನೋಡಿ, ತುಂಬ ಚೆನ್ನಾಗಿದೆ. ತುಂಬ ಜನ ಕೇಳ್ತಾ ಇದ್ರಿ ಲಕ್ಷ್ಮಿ ಇಲ್ಲದೆ ಇರುವಂಥ ಪದಕವನ್ನು ತೋರಿಸಿ ಅಂತೇಳ್ಬಿಟ್ಟು. ಇದರಲ್ಲಿ ಲಕ್ಷ್ಮಿ ಕೊಟ್ಟಿಲ್ಲ, ಬರೀ ಫ್ಲವರ್ ಡಿಸೈನನ್ನು ಕೊಟ್ಟಿದ್ದಾರೆ. ಮೇಲೆ ಒಂದು ಚಿಕ್ಕದಾಗಿರುವಂಥ ಲೋಟಸ್ ಡಿಸೈನ್ ಕೊಟ್ಟರೆ ಕೆಳಗಡೆ ನೋಡ್ಬೋದು ಎಷ್ಟು ಮುದ್ದಾಗಿರುವಂಥ ಡಿಸೈನನ್ನು ಕೊಟ್ಟಿದ್ದಾರೆ ನೋಡಿ. ಇದಕ್ಕೆ ನಾವು 2 ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಹಾಗೆ ಈ ನೆಕ್ಲೆಸ್ಗೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ನೀವು ಚೈನ್ ಬೇಕಂದರೆ ಚೈನ್ ಕೊಡ್ತೀವಿ, ದಾರ ಬೇಕಂದ್ರೂ ಕೂಡ ದಾರ ಕೊಡ್ತೀವಿ. ಇದ್ರ ಬೆಲೆ 299 ರುಪೀಸ್ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಡಿಸೈನು 2 ಗ್ರಾಮ್ ಗೋಲ್ಡ್ ಕಿವಿಯೋಲೆಗಳು ನೋಡಿ, ತುಂಬ ಟ್ರೆಂಡಿಂಗಲ್ಲಿರುವಂಥ ಒಂಥರ ಡಿಫ್ರೆಂಟ್ ಆಗಿರುವಂಥ ಕಿವಿಯೋಲೆಗಳು. ಇದನ್ನು ಈ ರೀತಿ ಹಾಕ್ಕೊಂಡಾಗ ಹಿಂಗೆ ಕಾಣಿಸುತ್ತೆ ನೋಡಿ. ಇವಾಗ ನೀವು ಸ್ಟ್ರೇಟ್ ಆದರೂ ಕೂಡ ಹಾಕ್ಕೋಬೋದು, ಇಲ್ಲಂತಂದರೆ ಕ್ರಾಸ್ ಆಗಿ ಕೂಡ ಹಾಕ್ಕೋಬೋದು. ಎರಡು ಕೂಡ ತುಂಬ ಚೆನ್ನಾಗಿರುತ್ತೆ.
ಇವಾಗಂತೂ ಇದು ತುಂಬ ಟ್ರೆಂಡಲ್ಲಿದೆ. ಇದರಲ್ಲಿ ಎರಡು ಕಲರ್ ಬರುತ್ತೆ. ಇದು ಬಂದುಬಿಟ್ಟು ಮಲ್ಟಿ ಕಲರಲ್ಲಿದೆ, ಇನ್ನೊಂದು ಬರೀ ವೈಟ್ ಕಲರ್ ಸ್ಟೋನಲ್ಲಿ ಕೂಡ ಸಿಗುತ್ತೆ ನೋಡಿ. ಎರಡು ಕಲರಲ್ಲಿದೆ. ಇದು ಯಾವ್ದು ಬೇಕೋ ಅದನ್ನು ನೀವು ತೊಗೊಂಡ್ಬಿಟ್ಟು ಹಾಕ್ಕೋಬೋದು. ಹಾಗೆ ಇದಕ್ಕೆ ನಾವು 2 ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ 299 ರುಪೀಸ್ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇವೆರಡರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಆನಂತರ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ದಯವಿಟ್ಟು ಕ್ಯಾಶ್ ಆನ್ ಡೆಲಿವರಿ ಕೇಳೋಕ್ಕೆ ಹೋಗಬೇಡಿ, ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಆನ್ಲೈನ್ ಪೇಮೆಂಟ್ ಮಾಡಿದ ಮೇಲೆ ನಿಮಗೆ ಖಂಡಿತವಾಗ್ಲೂ ಯಾವುದೇ ಮೋಸ ಇರೋದಿಲ್ಲ. ದಯವಿಟ್ಟು ನಂಬಿ ನೀವು ಆರಾಮಾಗಿ ನಿಮ್ಗೆ ಇಷ್ಟವಾದ ಆಭರಣಗಳನ್ನು ತಗೊಳ್ಳಿ. ಇವತ್ತು ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.